ಎಂದು ಯೋಚಿಸಿ ಮಗಮಾಯೇ ದೈತ್ಯ ವೃಂದವ ಮೋಹಿಸಿತರಿಯೇ, ದೈತ್ಯ ವೃಂದವ ಮೋಹಿಸಿತರಿಯೇ. ಸುಂದರಂಗವ ತಳೆದಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಂದು ಎಂದು ಯೋಚಿಸಿ ಮಗಮಾಯೆ ದೈತ್ಯ ವೃಂದವ ಮೋಹಿಸಿತರಿಯೇ.
ಅಳುವ ಸುಮನಸರಿಗೆ ಅಭಯವನ್ನಿದ್ದೇನೆ, ದುರುಳರನ್ನು ಕರೆದುಕೊಳ್ಳುತ್ತೇನೆ ಎನ್ನುವುದಾಗಿ. ಆ ದುರುಳರ ವಧೆಯ ಪ್ರಕರಣವನ್ನು ಯೋಚಿಸಬೇಕೇ? ಯೋಚಿಸುವಂತಹ ಪ್ರಮೇಯವಾದರೂ ಇದೆ, ಯೋಚಿಸಲೇಬೇಕು. ಯಾಕೆ ಯೋಚನೆ? ಲೋಕವೇ ನನ್ನನ್ನು ಬ್ರಹ್ಮಾಂಡ ನಾಯಕನು ಕೊಂಡಾಡುತ್ತಾ ಇದ್ದಾರೆ. ಕೆಟ್ಟ ಮಕ್ಕಳಾದರೂ ಹುಟ್ಟಿಕೊಳ್ಳುತ್ತಾರೆ, ಕೆಟ್ಟ ತಾಯಂದಿರು ಹುಟ್ಟಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆಂದು ಇವರು ನನ್ನ ಮಕ್ಕಳಲ್ಲವೇ ಅಸುರರು? ಹೌದು. ಯಾಕೆ ಬೇಕಾಗಿ ಹೀಗೆ ವರ್ತಿಸ್ತಾ ಇದ್ದಾರೆ? ಅದನ್ನೇ ನಾನು ಆಲೋಚನೆ ಮಾಡಿಕೊಂಡದ್ದು. ನನ್ನಿಂದಲೇ ಹುಟ್ಟಿಕೊಂಡಂತಹ ಮೂರು ಮೂರ್ತಿಗಳು, ನನ್ನಿಂದಲೇ ಉದ್ಭವಿಸಿಕೊಂಡಂತಹ ಮೂರು ಗುಣಗಳು, ಬ್ರಹ್ಮ ವಿಷ್ಣು ಮಹೇಶ್ವರ, ರಾಜಸ ಸಾತ್ವಿಕ ತಾಮಸ. ಮನೆಯ ದೇವನಾಗಿ ಈಶನನ್ನು ಮೆಚ್ಚಿಸ್ತಾರೆ, ವರವನ್ನು ಪಡೆಯುವುದಕ್ಕೆ ಬೇಕಾಗಿ ಬ್ರಹ್ಮನನ್ನು ಅರ್ಚಿಸ್ತಾರೆ. ನಿತ್ಯ ದ್ವೇಷವನ್ನು ಕಟ್ಟಿಕೊಂಡದ್ದು ಹರಿಯಲ್ಲಿ. ಯಾರಲ್ಲಿ ಸಾತ್ವಿಕ ಗುಣ ಇಲ್ಲವೋ ಅಂತವರು ಆಸುರಿ ಪ್ರವೃತ್ತಿಯಿಂದ ಮೆರೆಯುತ್ತಾರೆ. ಅಂತವರನ್ನು ಕೊಂದು ಕಳೆಯಲೇಬೇಕು ತಾನೆ. ನಾನಾಗಿ ಹೋಗಲೇ ಇಲ್ಲ, ಅವರಾಗಿ ನನ್ನಲ್ಲಿಗೆ ಬರಬೇಕು. ಬರಮಾಡಿಕೊಳ್ಳುವ ಬಗೆ ಹೇಗೆ? ನಾನು ನನ್ನ ನಿಜವನ್ನು ಮರೆಸಿಕೊಂಡಿದ್ದೇನೆ. ಸುಂದರವಾದ ರೂಪಾತಿಶಯದಿಂದ ಸೇರಿಕೊಂಡಿದ್ದೇನೆ ನಾನು.
ಕರೆಯುವುದಕ್ಕೆ ಶುಭನಾಮಧೇಯ ಬೇಕು ತಾನೆ. ಹೇಗೆ ಪಾರ್ವತಿಯ ಕೋಶದಿಂದ ಹುಟ್ಟಿಕೊಂಡವಳು ನಾನು. ಆದ್ದರಿಂದಲೇ ಕೌಶಿಕಿ ಇರುವುದಕ್ಕೆ ಕದಂಬಾವನ, ಕುಳಿತುಕೊಳ್ಳುವುದಕ್ಕೆ ಸುಕ್ಷೇತ್ರ ಬೇಕು ಎನ್ನುವುದಾಗಿ ಕೇವಲ ಸಂಕಲ್ಪವನ್ನು ಮಾಡಿದ ಕ್ಷಣದಲ್ಲಿ ಅದು ಅದು ಬಂಗಾರದ ಉಯ್ಯಾಲೆಯನ್ನು ಕೆಳಗಿಳಿಯುತ್ತಾ ಇದೆ. ದಿನಕರ ಕೋಟಿ ತೋಜ ತೇಜದಿಂದ ಮೆರೆಯಲೇಬೇಕು. ಇಲ್ಲಿ ಇದ್ದೇನೆನ್ನುವಂತ ಸತ್ಯವನ್ನು ಅರಿತುಕೊಳ್ಳಲೇಬೇಕು ಅಂತಾದ್ರೆ ಆ ಬಗೆ ಹೇಗೆ? ನಾಸಿಕಕ್ಕೆ ಬಡಿಯಲೇಬೇಕು ಪರಿಮಳ. ಅದಕ್ಕಾಗಿ ಅಂಗ ಅಂಗಕ್ಕೆ ಬೇಕಾದ ಗಂಧವ ಚಂದನವ ಪುಡುಗು ಎಲ್ಲವನ್ನು ಲೇಪಿಸಿಕೊಂಡಿದ್ದೇನೆ. ಇಷ್ಟಿದ್ರೆ ಸಾಕಾಗುವುದಿಲ್ಲ. ಕರ್ಣ ಕುಹರಗಳಿಗೆ ಅಪ್ಪಳಿಸಲೇಬೇಕು ಸಂಗೀತ. ಇಂಪಾದಂತಹ ಸಂಗೀತವನ್ನು ಹಾಡಲೇಬೇಕು. ನೋಡುವ ನೋಟ ಹೇಗಿರಬೇಕು ಬಲ್ಲಿರ? ಹುಬ್ಬು ಇರುವಂತಹ ಬೆಲ್ಲಿಗೆ ಕಣ್ಣಿರುವಂತಹ ಬಾಣವನ್ನು ಜೋಡಿಸಿ ದುರುಳರ ಎದೆಯನ್ನು ತಿವಿಯಬೇಕು. ನೋವಾಗುವ ತೆರದಲ್ಲಿ ಅಲ್ಲ, ಮೋಹದ ಬಲೆಯನ್ನು ಬೀಸಿ ತಿವಿಯಲೇಬೇಕು. ಯಾವುದಕ್ಕೂ ಯಾಳೆಂದೇ.